ಎನ್ I meeting ಪೋದಿತ್ತೆ. ತುಳುನಾಡ ಧ್ವನಿ ಪಂಡ ಯಶೋಧ ಕೇಶವರೆನ ತುಳುನಾಡ ಧ್ವನಿನ ರೆಪ್ರೆಸೆಂಟ್ ಮಲ್ತೊಂದಿತ್ತೆರ್. ಮಲ್ತದ ಬೊಕ ಎಂಕೊಂಜಿ
Passed in any B N I chapter. If I could now invite the following people to please stand as they are introduced so that everyone knows who they are, please.
Good morning. ಅಂಚನೆ ಪುಲ್ಲೆಕಾಂಡದ ಸೊಲ್ಮೆಲು. ಯಾನ್ ಕೃತಿ ಮೂಡಬೆಟ್ಟು, ತುಳುನಾಡ ಧ್ವನಿ ಯಶೋಧ ಕೇಶವ ಮೇರ್ನ ಸಬ್ಸ್ಟಿಟ್ಯೂಟ್ ಆದ್ ಬೈದೆ. ಅಂಚನೆ ನಮ್ಮ ತುಳುನಾಡ ಧ್ವನಿ ಚಾನಲ್ ದಿನನಿತ್ಯ ನಡಪುನ ಚಿನ್ನ ವಿಚಾರವೇನು ತುಳುಟೆ ಪ್ರಸಾರ ಮಲ್ತೊಂದುಂಡು. ಅಂಚನೆ ನಿಕಲ್ನ ಊರುಡು ಅಂಚನೆ ಉಡುಪಿ, ಕುಡ್ಲ ನಡಪುನ ಚಿನ್ನ ಪ್ರತಿಯೊಂಜಿ ಕಾರ್ಯಕ್ರಮ ಪನ್ನಗ ಸಾಂಸ್ಕೃತಿಕ ಆದಿಪ್ಪಡ್, ಧಾರ್ಮಿಕ ಕಾರ್ಯಕ್ರಮಗಳಿಂದ ನೇರ ಪ್ರಸಾರಡು ಕೊರೊಂದುಂಡು. ಅಂಚನೆ ನಿಕಲ್ನ ಸಂಸ್ಥೆದ ಜಾಹೀರಾತುಗಾದ್ ಸಂಪರ್ಕ ಮಲ್ಪುಲೆ ತುಳುನಾಡ ಧ್ವನಿ ಚಾನಲ್. ಒನ್ಸ್ ಅಗೇನ್, ಯಾನ್ ಕೃತಿ ಮೂಡಬಿಟ್ಟು.
Good morning.
ನಮಸ್ಕಾರ. ಯಾನ ಇನಿತ ದಿನ ವಿ ಎನ್ ಐದ ಮೀಟಿಂಗ್ ಆತ ಕುಕ್ಕಿ ಕಟ್ಟೆಡಿಪ್ಪುನಂಚಿತ್ತಿನ ನಾರಾಯಣ ಗುರು ಸಭಾಭವನಡ್. ಇನಿ ತಂಬಾಕು ರಹಿತ ದಿನದ ಪ್ರಯುಕ್ತ ಏನಿತ್ತಂಡ ಹೆಲ್ತ್ ಚೆಕಪ್ ದ ಕ್ಯಾಂಪ್ ಉಂಡು. ಸೊ ಐಟ್ ಸ್ಟಾರ್ಟಿಂಗ್ ಉದ್ಘಾಟನಾ ಕಾರ್ಯಕ್ರಮದ ಎಮ್ ಸಿ ಆನ್ ಮಲ್ದಿನಿ. ದಾಯೆಗ್ ಪನ್ನಗ ಒಂಜಿ ಎನ್ನ ಅಕ್ಕ ಸಿಸ್ಟರ್ ಎಫ್ ಪಿ ಐದ ಪಂಡ ಮಹಿಳಾ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಫ್ಯಾಮಿಲಿ ಪ್ಲಾನಿಂಗ್ ದ. ಬೊಕ್ಕೊಂಜಿ ದಾದ ಪನ್ನಗ ಯಾನ್ ಐಟ್ ಒಂಜಿ ಮೆಂಬರ್ ಆದುಲ್ಲೆ, ಬಿ ಸಿ ಮೆಂಬರ್ ಆದುಲ್ಲೆ. ಸೊ I ಅಂಚಾದ್ ಎಂಕ್ ಅವಕಾಶ ತಿಕ್ಕಂಡ. ಇತ್ತೆ ಪೋಯಿ ಅಲ್ಪ ಎಂಚ ಆವೊಂದುಂಡು ಏನ ಆವೊಂದುಂಡು ಪಂದ್ ತೋಜಾವೆ.
ಒಳ್ಳೆದಲ್ಲ? ಹೌದು, ಇಲ್ಲ, ಹಣ ಕಟ್ಟಲಿಕ್ಕಿಲ್ಲ, ಫ್ರೀ ಉಂಟಲ್ಲ. ಈಚೆಗೆಲ್ಲ ಹಾಕಿದೆಲ್ಲ ಗೊತ್ತಾಗ್ತದೆ, ಬನ್ನಿ.
ಸೊ ಉಂದು ಒಂದು ನಾರಾಯಣ ಗುರು ಸಭಾಭವನ. ವಿಘ್ನೇಶ್ವರೇ, ಹಾಯ್ ಪಣ್ಣೆ, ಹಾಯ್ ಪಣ್ಣೆ.
ನೀರು.
ಒಂಜಿ ಹಾಯ್ ಪಣ್ಣೆ, ವಿಡಿಯೋ.
ಹಾಯ್.
ನಾಳೆ ಅವನೇನ್ ಮಾಡ್ತಾನೆ? ಸೊ ಅವನಿಗೆ ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟು ಅದನ್ನು ನಿಲ್ಲಿಸಬೇಕು.
ಅದೇ ತರ ಯಾವುದೇ ಇಂಡಸ್ಟ್ರಿಯನ್ನು ನಾವು ತೆಗಿಬೇಕಂದ್ರೂ ಅವರಿಗೆ ಒಂದು ಪರ್ಯಾಯವನ್ನ ನಾವು ಕೊಡ್ಬೇಕಾಗ್ತದೆ. ಆಗ ನಮ್ಮ ಜಿಲ್ಲಾ ಪಂಚಾಯತ್ನವರು ಕಾರ್ಕಳದ ವಿಷಯಕ್ಕೆ ಬಂದಾಗ ಏನ್ ಹೇಳಿದ್ರಂದ್ರೆ, ನಮ್ಮಲ್ಲಿ ಬೀಡಿ ರೋಲರ್ಸ್ ಇದ್ದಾರೆ ಅಲ್ವಾ, ಅವರು ಬೀಡಿ ಸೇದೋದಿಲ್ಲ, ಬಟ್ ಬೀಡಿ ರೋಲಿಂಗ್ ಇಂದ ಅವ್ರ ಮನೇಲಿ ಎಷ್ಟು ಜನರಿಗೆ ಇಲ್ಲಿ ಎಫೆಕ್ಟ್ಸ್ ಇರುತ್ತೆ. ಸೊ ನಾವು ಹೆಚ್ಚಿನವರಿಗೆ ಕೇಳಿದಾಗ ಅದು ತುಂಬಾ ಸುಲಭ, ನಾವು ಟಿವಿ ನೋಡ್ತಾನು ಮಾಡ್ಬೋದು, not that ಏನು ಊಟಕ್ಕೆ ಇಲ್ಲ ಅಂತ ಮಾಡೋದಲ್ಲ ಕೆಲವರು, ಅದು ಸುಲಭ ಆಗುತ್ತೆ ಮಾಡ್ಲಿಕ್ಕೆ, ಹಣ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಸೊ ನಾವು ಅವರಿಗೆ ಕೆಲವು ಆಲ್ಟರ್ನೇಟಿವ್ ಕೊಟ್ವಿ, ಕೆಲವು ಮೆಷಿನ್ಸ್ ಎಲ್ಲ ಕೊಡ್ತೇವೆ, ಬತ್ತಿ ಮಾಡ್ಬೋದು ಅಲ್ವಾ, ಬತ್ತಿ ಮಾಡ್ಬೋದು, ಟೈಲರಿಂಗ್ ಮಾಡ್ಬೋದು, ಈ ತರದೆಲ್ಲ ಹೇಳ್ಕೊಡ್ತೇವೆ ಅಂತ. ಸೊ ಇದು
ಧನ್ಯವಾದಗಳು ಸರ್. ಅವರು ಹೇಳಿದ ಮಾತುಗಳು ತುಂಬಾನೇ ನಿಜ. ಯಾಕಂದ್ರೆ ನಮ್ಮ ಸರ್ಕಾರದಲ್ಲಿ ಹಣ ಕಮ್ಮಿ ಆದ ಕೂಡಲೇ ನಮ್ಮ ಈ ಏನಿದೆ ತಂಬಾಕು ಅನ್ನೋದು, ಏನು ನಾವು ಏನ್ ಹೇಳ್ತೇವೆ ಡ್ರಿಂಕ್ಸ್ ಏನಿದೆ ಅದರ ರೇಟನ್ನೆಲ್ಲ ಎಷ್ಟು ಬಿಡ್ತಾರೆ, ಎಷ್ಟು ರೇಟ್ ಹೆಚ್ಚು ಮಾಡಿದಷ್ಟು ಕೂಡ ಅದು ಜನ ತಗೊಳ್ಳುವವರು ಇದ್ದೇ ಇರ್ತಾರೆ. ಸರ್, ಒಳ್ಳೆ ಮಾತುಗಳನ್ನ ಆಡಿದ್ದೀರಾ, ಮತ್ತೊಮ್ಮೆ ಧನ್ಯವಾದಗಳು. ಹಾಗೆ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇವತ್ತಿನ ಜಂಟಿ ಆಯೋಗದಲ್ಲಿ ನಡೆಯುವಂತ ಕಾರ್ಯಕ್ರಮದ ಒಂದು ಟ್ರಸ್ಟ್ ಸಾಫಲ್ಯ ಟ್ರಸ್ಟ್ ಉಡುಪಿ, ಇದರ ಶರ್ಮಿಳಾ ಹೆಗ್ಡೆ ಅವರು ನಮ್ಮ ಜೊತೆಗೆ ಪಾಲ್ಗೊಂಡಿದ್ದಾರೆ. ಇವರನ್ನ ಸ್ವಾಗತಿಸ್ತಾ ಇದ್ದೇವೆ. ಇವರನ್ನ ಮಂಜುಳಾ ಶೆಟ್ಟಿ ಅವರು ಹೂ ಕೊಡುವ ಮುಖಾಂತರ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಬೇಕೆ ಕೇಳಿಕೊಳ್ತಾ ಇದ್ದೇವೆ. ಮತ್ತೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮ ಸಾಫಲ್ಯ ಟ್ರಸ್ಟ್ ನ ಸದಸ್ಯರಾಗಿರುವಂತಹ ಶರ್ಮಿಳಾ ಹೆಗ್ಡೆ ಅವರನ್ನ ಸ್ವಾಗತಿಸಬೇಕು. ಹಾಗೆ ಕಾರ್ಯಕ್ರಮವನ್ನ
ಅದರ ದುಷ್ಪರಿಣಾಮವನ್ನ ಎದುರಿಸಿಕೊಂಡು ಒಂದು ಒಂದೂವರೆ ಲಕ್ಷದಷ್ಟು ಜನರು ಸಾವನ್ನಪ್ತಾ ಇದ್ದಾರೆ. ಈಗ ನೀವು ಕೇಳ್ಬೋದು, ಎಲ್ಲ ಸಿಗರೇಟು ಬೀಡಿ ಸೇದಿದವ್ರು ಎಲ್ರಿಗೂ ಏನೋ ಆಗೋಗುತ್ತಾ ಅಂತ. ಎಲ್ರಿಗೆ ಆಗ್ತದೆ ಅಂತಲ್ಲ, ಬಟ್ ದುಷ್ಪರಿಣಾಮ ಎಲ್ಲರಿಗೂ ಇದೆ, ಅವ್ರ ಜೊತೆಲಿರುವವ್ರಿಗೂ ಇದೆ. ಈಗ ನೀವು ಯಾವುದೇ ಒಂದು ಡಿಸೀಸ್ ತಗೊಳ್ಳಿ, ನಾವು ಇವತ್ತು ಏನ್ ಇಟ್ಟಿದ್ದೇವೆ ಇದ್ರ ಜೊತೆಗೆ ಒಂದು ತಪಾಸಣಾ ಶಿಬಿರ ಇಟ್ಟಿದ್ದೇವೆ. ಅದು ನಮ್ಮದು ಎನ್ ಸಿ ಡಿ ಕ್ಯಾಂಪ್ ವತಿಯಿಂದ. ಎನ್ ಸಿ ಡಿ ಅಂದ್ರೆ ನಾನ್ ಕಮ್ಯುನಿಕೇಬಲ್ ಡಿಸೀಸ್ ಅಂತ, ಅಂದ್ರೆ ಒಬ್ಬರಿಂದ ಒಬ್ಬರಿಗೆ ಹಬ್ಬೋದಲ್ಲ, ನಮ್ಮಲ್ಲಿ ಉಂಟಾಗುವ ಕಾಯಿಲೆಗಳು, ಹೈಪರ್ ಟೆನ್ಷನ್ ಇರ್ಬೋದು, ಡಯಾಬಿಟಿಸ್ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಸ್ಟ್ರೋಕ್ ಇರ್ಬೋದು, ಈ ತರದೆಲ್ಲ ಕಾಯಿಲೆಗಳನ್ನ ನಾವು ಅಸಾಂಕ್ರಾಮಿಕ ರೋಗಗಳು ಅಂತ ಕರಿತೇವೆ, ಎನ್ ಸಿ ಡಿ ಅಂತ ಕರಿತೇವೆ, ನಾನ್ ಕಮ್ಯುನಿಕೇಬಲ್ ಡಿಸೀಸ್ ಅಂತ. ಅವರಿಂದ ನಾವಿವತ್ತು ತಪಾಸಣಾ ಶಿಬಿರ ಇಟ್ಟಿದ್ದೇವೆ. ಯಾಕೆಂದ್ರೆ ತಂಬಾಕಿಗೆ ಮತ್ತೆ ನಾನೀಗ ಹೇಳಿದೆ ಎಲ್ಲಾ ಕಾಯಿಲೆಗಳಿಗೂ ಕೂಡ ಕಂಪ್ಲೀಟ್ ಸಂಬಂಧ ಇದೆ. ಈಗ ಯಾವುದೇ ಹೈಪರ್ ಟೆನ್ಷನ್ ತಗೊಳ್ಳಿ, ಡಯಾಬಿಟಿಸ್ ತಗೊಳ್ಳಿ, ಕ್ಯಾನ್ಸರ್ ತಗೊಳ್ಳಿ, ಎಲ್ಲದಕ್ಕೆ ಕೂಡ ಈ ತಂಬಾಕು ಉತ್ಪನ್ನಗಳದ್ದು ನೇರ ನೇರ ಸಂಪರ್ಕ ಇದೆ. ಅದ್ರ ಜೊತೆಗೆ ಕ್ಷಯ ರೋಗ ಇರಬಹುದು, ಬೇರೆ ಅನೇಕ ಕಾಯಿಲೆಗಳು ಇದರಿಂದ ಬರುತ್ತೆ. ತಂಬಾಕಲ್ಲಿ ಎರಡು ಟೈಪ್ ಇದೆ, ಒಂದು ಹೊಗೆ ಇರುವ ತಂಬಾಕು, ಇನ್ನೊಂದು ಹೊಗೆ ರಹಿತ ತಂಬಾಕು. ಮೋಸ್ಟ್ಲಿ ನಿಮ್ಗೆಲ್ಲ ಗೊತ್ತಿರ್ಬೋದು ಹೊಗೆ ಯಾವುದು, ಬೀಡಿ ಸಿಗರೇಟ್ ಇದೆಲ್ಲ ಬಿಡ್ತಾರೆ. ಹೊಗೆ ರಹಿತ ಅಂದ್ರೆ ಈ ನಶೆ ಇರ್ಬೋದು, ಬೇರೆ ಎಲ್ಲ. ಈಗ ಹೊಸ್ತು ಬಂದಿದೆ ಅಲ್ಲ, ಕೈಗೆ ಹಾಕಿ ಉಗುಳಿ ಬಾಯಲ್ಲೆಲ್ಲ ಇಟ್ಕೊಳ್ಳುದು.
ಒಂದು ಜ್ಞಾನವನ್ನ ನಮಗೆ ತುಂಬಿಸಿದಂತಹ ಡಾಕ್ಟರ್ ವಾಸುದೇವ ಇವರಿಗೂ ಧನ್ಯವಾದಗಳನ್ನ ಹೇಳ್ತಾ ಕಾರ್ಯಕ್ರಮದ ಕೊನೆಯ ಹಂತದಲ್ಲಿದ್ದೇವೆ. ಅದಕ್ಕಿಂತ ಮುಂಚಿತವಾಗಿ ಇವತ್ತಿನ ದಿನ ನಾವು ವಿಶ್ವ ತಂಬಾಕು ರಹಿತ ದಿನವನ್ನ ಆಚರಿಸ್ತಾ ಇದ್ದೇವೆ. ಅದರ ಪ್ರಯುಕ್ತ ನಾವು ವಿಶೇಷವಾಗಿ ಆರೋಗ್ಯ ತಪಾಸಣೆಯನ್ನ ನೀಡಿದ್ದೇವೆ. ಸೊ ಯಾವುದೆಲ್ಲ ಆರೋಗ್ಯದ ತಪಾಸಣೆ ಇಲ್ಲಿದೆ ಅಂದ್ರೆ ಮತ್ತೊಮ್ಮೆ ನಿಮ್ಮ ಮುಂದೆ ಪ್ರಸ್ತುತ ಮಾಡ್ತಾ ಇದ್ದೇನೆ. ಮಧುಮೇಹ ಮತ್ತು ರಕ್ತದೊತ್ತಡ ಪರೀಕ್ಷೆ, ಗರ್ಭಕಂಠ ಮತ್ತು ಸ್ತನ ಕ್ಯಾನ್ಸರ್ ತಪಾಸಣೆ, ಕಣ್ಣಿನ ಪರೀಕ್ಷೆ ಮತ್ತು ಇಸಿಜಿ ಪರೀಕ್ಷೆ, ಚರ್ಮರೋಗ ಮತ್ತು ಎಲುಬು ಮೂಳೆ ತಜ್ಞರಿಂದ ತಪಾಸಣೆ, ವೈದ್ಯಕೀಯ ತಜ್ಞರಿಂದ ತಪಾಸಣೆ, ತಂಬಾಕು ವ್ಯಸನಿಗಳಿಗೆ ಚಿಕಿತ್ಸೆ ಮತ್ತು ಆಪ್ತ ಸಮಾಲೋಚನೆ, ಅಸಂಕ್ರಾಮಿಕ ರೋಗಗಳು ಮತ್ತು ಜೀವನ ಶೈಲಿಯ ಮಾರ್ಪಾಡು ಬಗ್ಗೆ ಆಪ್ತ ಸಮಾಲೋಚನೆ, ಇದೆಲ್ಲ ಈ ಒಂದು ಆರೋಗ್ಯ ತಪಾಸಣೆಯನ್ನ ಸದುಪಯೋಗ ಪಡ್ಕೊಳ್ಬೇಕಾಗಿ ಎಲ್ಲ ನಮ್ಮ ನಾಗರಿಕರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ಕಾರ್ಯಕ್ರಮದ ಕೊನೆಯ ಹಂತ ಧನ್ಯವಾದಗಳು. ಹಾಗೆ ಇವತ್ತಿನ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಲೂಯಿಸ್ ಲೋಬೋ ಅಧ್ಯಕ್ಷರು ಲಯನ್ಸ್ ಕ್ಲಬ್ ಇವರಿಗೆ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇನೆ. ಹಾಗೆ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರುವಂತಹ ಭಾಸ್ಕರ್ ಶೆಟ್ಟಿ ನಗರ ಕುಟುಂಬ ಕಲ್ಯಾಣ ಇಲಾಖೆ ಕುಕ್ಕಿಕಟ್ಟೆ ಇವರಿಗೂ ಕೂಡ ಧನ್ಯವಾದಗಳು. ಹಾಗೆ ಇವತ್ತಿನ ಕಾರ್ಯಕ್ರಮದ ಪ್ರಾಸ್ತಾವಿಕ ಹಾಗೆ ಇದರ ಕಾರ್ಯಕ್ರಮದ ಉದ್ದೇಶದ ಬಗ್ಗೆ ಎಲ್ಲರ ಜೊತೆ ಕೂಡ ಮಾತನಾಡಿದಂತಹ ಡಾಕ್ಟರ್ ನಾಗರತ್ನ, ಜಿಲ್ಲಾ ಸರ್ವೇಕ್ಷಣಾ ಅಧಿಕಾರಿ ಉಡುಪಿ ಇವರಿಗೂ ಕೂಡ ಧನ್ಯವಾದಗಳು. ಹಾಗೆ ದಿನೇಶ್ ಕಿಣಿ ಸದಸ್ಯರು ಲಯನ್ಸ್ ಕ್ಲಬ್ ಇವರಿಗೂ ಕೂಡ ಧನ್ಯವಾದಗಳು. ಹಾಗೆ ಡಾಕ್ಟರ್ ರಾಧಿಕಾ ಸಮುದಾಯ ಆರೋಗ್ಯ ವಿಭಾಗ ಮಣಿಪಾಲ ಇವರಿಗೂ ಕೂಡ ಧನ್ಯವಾದಗಳು. ಅದರ ಜೊತೆಗೆ ಡಾಕ್ಟರ್ ಜಯರಾಮ್ ಪ್ರಸಾದ್ ನೇತ್ರಾಲಯ ಆಸ್ಪತ್ರೆ ಉಡುಪಿ ನಿಮಗೂ ಕೂಡ ಧನ್ಯವಾದಗಳು ಸರ್. ಹಾಗೆ ಶರ್ಮಿಳಾ ಹೆಗ್ಡೆ ಸಾಫಲ್ಯ ಟ್ರಸ್ಟ್ ಇವರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ಹಾಗೆ ನಮ್ಮ ರಮಾದೇವಿ ಕೋಶಾಧಿಕಾರಿ ನಿಮಗೂ ಕೂಡ ಧನ್ಯವಾದಗಳು. ಅದರ ಜೊತೆಗೆ ಈಗ ನಮ್ಮ ಜೊತೆಗೆ ಕೆಲವೊಂದು ವಿಷಯಗಳನ್ನ ಪ್ರಸ್ತುತಪಡಿಸಿದಂತಹ ಡಾಕ್ಟರ್ ವಾಸುದೇವ ತಾಲೂಕು ಆರೋಗ್ಯ ಅಧಿಕಾರಿ ನಿಮಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ಹಾಗೆ ಇಂದಿನ ಕಾರ್ಯಕ್ರಮ ಇಷ್ಟು ಒಳ್ಳೆ ಯಶಸ್ವಿ ಆಗ್ಬೇಕಂದ್ರೆ ಇಲ್ಲಿ ನೆರೆದಿರುವಂತಹ ಎಲ್ಲ ನಮ್ಮ ನಿಮ್ಮೆಲ್ಲರ ಸಹೋದ್ಯೋಗಿಗಳು, ಹಾಗೆ ಊರಿನವರು, ನೆರೆಹೊರೆಯವರು, ಹಾಗೆ ಇಲ್ಲಿ ಬರಿ ಬಂದಿರುವಂತಹ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ ಒಂದೇ ಮಾತಿನಲ್ಲಿ ಧನ್ಯವಾದಗಳನ್ನ ಹೇಳ್ತಾ ಮತ್ತೊಮ್ಮೆ ಇವತ್ತಿನ ದಿನ ಇರುವಂತಹ ಆರೋಗ್ಯ ಸೇವೆಗಳು, ಆರೋಗ್ಯ ತಪಾಸಣೆಯನ್ನ ಉಪಯೋಗ ಸದುಪಯೋಗ ಮಾಡಿಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಒಂದೇ ಮಾತಿನಲ್ಲಿ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು. Thank you.
ಐತ ದಿನ ಉಲ್ಲ. ಸೊ ಎಂಕ್ಲೊಟ್ಟು ಗೋಪಾಲಣ್ಣ ಅಣ್ಣ ಈ ಕಾರ್ಯಕ್ರಮದ ಬಗ್ಗೆ ಮಾತನಾಡಿ.
ಕಾರ್ಯಕ್ರಮ ಮಸ್ತ್ ಎಡ್ಡೆ ಆಪುಂಡು.
ಹಾಂ, ಎಂತಕ್ಕೆ ಮಾಡ್ತಿದ್ದೀರಾ ಅದೇ ಹೇಳಿ, ಅವ್ರಿಗೆ ಗೊತ್ತಾಗ್ಬೇಕು.
ಜನರಿಗೆ ಆರೋಗ್ಯ, ಬಿ ಪಿ, ಶುಗರ್ ಮತ್ತು ಸರ್ವೈಕಲ್ ಕ್ಯಾನ್ಸರ್, ಸ್ತನ ಕ್ಯಾನ್ಸರ್ ಮತ್ತು ಗರ್ಭಕಂಠ ಎಲ್ಲ ಉಚಿತವಾಗಿ ಇವತ್ತು ಮಾಡ್ತಾ ಇದ್ದೇವೆ.
ಹಾಂ
ಇವತ್ತು ಒಂದು ದಿವಸ ಎಲ್ರಿಗೂ ಉಚಿತವಾಗಿ ಪರೀಕ್ಷೆಗಳನ್ನು ಮಾಡ್ತಾ ಇದ್ದೇವೆ.
ಹಾಂ ಹಾಂ ಓಕೆ, ಬಾಯ್, thank you.
ಆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ನಗರ ಕುಟುಂಬ ಕಲ್ಯಾಣ ಸಾಫಲ್ಯ ಟ್ರಸ್ಟ್, ಲಯನ್ಸ್ ಕ್ಲಬ್ ಉಡುಪಿ ಜಂಟಿಯಾಗಿ ನಾವಿಲ್ಲಿ ಇಂದು ವಿಶ್ವ ತಂಬಾಕು ರಹಿತ ದಿನದ ಬಗ್ಗೆ ಕೆಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ವಿಶ್ವ ತಂಬಾಕು ರಹಿತ ದಿನ ಮೇ ಮೂವತ್ತೊಂದಕ್ಕೆ ಬರ್ತದೆ. ಆದರೆ ನಾವು ಅದನ್ನು ಇವತ್ತು ಹನ್ನೊಂದನೇ ಜೂನ್ ಹನ್ ಜೂನ್ ಹನ್ನೊಂದರಂದು ನಾವು ಈ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಾವು ಸಾರ್ವಜನಿಕರಿಗೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಇದರಲ್ಲಿ ನಾವು ತುಂಬ ಕಣ್ಣಿನ ಪರೀಕ್ಷೆ, ರಕ್ತ ಪರೀಕ್ಷೆ, ಬಿ ಪಿ, ಶುಗರ್ ಟೆಸ್ಟು, ಆಮೇಲೆ ಇ ಸಿ ಜಿ ತೆಗೆಯುವಂಥದ್ದು ಹಾಗೂ ಗರ್ಭಕೋಶದ ಕ್ಯಾನ್ಸರ್ನ ತಪಾಸಣೆ ಮಾಡುವಂಥದ್ದು, ಮೆಮೊಗ್ರಫಿ ಮಾಡುವಂಥದ್ದು ಎಲ್ಲ ಕೂಡ ನಮ್ಮ ಚರ್ಮ ರೋಗದ್ದು ಆರ್ಥೋದವರಿದ್ದಾರೆ, ಸ್ಕಿನ್ನಿನವರಿದ್ದಾರೆ. ಸಾರ್ವಜನಿಕರಂದರೆ ಈ ಒಂದು ಪ್ರದೇಶದಲ್ಲಿ ಇರುವಂತಹ ಒಂದು ಬಡ ಕುಟುಂಬದವರಿಗೆ ಉಪಯೋಗವಾಗಲಿ ಅಂತ ಹೇಳಿ ನಾವು ಎಲ್ಲ ಸಂಸ್ಥೆಗಳು ಸೇರಿಕೊಂಡು ಇಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ಕೂಡ ಇದರ ಒಂದು ಪ್ರಯೋಜನ ಪಡೀಬೇಕು. ಅದರೊಂದಿಗೆ ನಾವು ಇನ್ನೊಂದು ಏನು ಹೇಳಿದರೆ, ಅರವತ್ತು ವರ್ಷ ಕಳೆದವರಿಗೆ ಒಂದು ಬಿ ಸಿ ಜಿ ಇಂಜೆಕ್ಷನ್ ಕೊಡುವಂತಹ ಕ್ಯಾಂಪನ್ನು ಕೂಡ ಇದರೊಂದಿಗೆ ಹಮ್ಮಿಕೊಂಡಿದ್ದೇವೆ. ಸರ್ಕಾರ ಈಗಾಗಲೇ ಎಲ್ಲ ಕಡೆ ಪ್ರಚಾರ ಪಡಿಸ್ತಾ ಇದೆ, ಮನೆ ಮನೆ ಸರ್ವೆಗೆ ಬರ್ತಾ ಇದ್ದಾರೆ. ಯಾರೆಲ್ಲ ಅರವತ್ತು ವರ್ಷದ ಮೇಲಿನವರು ಮನೆಯಲ್ಲಿ ಇದ್ದೀರಿ, ನಿಮಗೆ ಇಂಜೆಕ್ಷನ್ ತಗೊಳ್ಳಿಕ್ಕೆ ಇಂಟ್ರೆಸ್ಟ್ ಉಂಟಾ ಅಂತ ಕೇಳ್ತಾ ಬರ್ತಾ ಇದ್ದಾರೆ. ಆ ಒಂದು ಇದನ್ನು ನಾವು ಯಾಕೆ ಹೇಳಿದರೆ ನಮಗೆ ಒತ್ತಾಯಪೂರ್ವಕವಾಗಿ ಇದನ್ನು ಮಾಡುವಂಥದ್ದಲ್ಲ, ನಾವು ನಾವು ಮುಂದೆ ಬಂದು ನಾವು ಈ ಒಂದು ಇದರಲ್ಲಿ ಭಾಗವಹಿಸಬೇಕು ಹಾಗೂ ಈ ಇಂಜೆಕ್ಷನನ್ನು ಎಲ್ಲರೂ ಕೂಡ ಪಡ್ಕೊಳ್ಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಆ, ಗೋಪಾಲ್ ಬ್ರದರ್ ಅವರಿದ್ದಾರೆ. ಅಣ್ಣ, B B C G injection ಬಗ್ಗೆ ಒಂದೆರಡು ಮಾತಾಡಿ.
B C G vaccine actually T B patient ಮತ್ತು ಸಿಕ್ಸ್ಟಿ ಪ್ಲಸ್ ಅವರಿಗೆ ಕೊಡ್ತೇವೆ.
ಆ ವಿಷಯ ಕೊಡುದು.
ಕೊಡೋದು ಟಿ ಬಿ ಕಾಯಿಲೆ ಬಾರದೇ ಇದ್ದಾಗ ಅದನ್ನು ತಡೆಗಟ್ಟಲಿಕ್ಕೆ ಕೊಡ್ತಾರೆ. ಹೆಚ್ಚಿನವರು ಇದು ತಗೊಳ್ಳೋದಿಲ್ಲ, ಯಾಕಂದರೆ ನಾವು ಸಣ್ಣವರಿರುವಾಗಲೇ ನಮಗೆ ಕೊಟ್ಟಿದ್ದಾರೆ ಬಿ ಸಿ ಜಿ, ಅದಕ್ಕೆ ಬೇಡ ಅಂತ ಹೇಳ್ತಾರೆ.
ಹ್ಮ್
ಆದರೆ ಇದು ಈಗ ತಗೊಂಡ್ರೆ ತುಂಬ ಬೆನಿಫಿಟ್ ಉಂಟು ಇದರಲ್ಲಿ. ಅಂದರೆ ಈಗ ಹೆಚ್ಚಿನವರಿಗೆ ಟಿ ಬಿ ಕಾಯಿಲೆ ಇದ್ದರೆ ಅವರಿಗೆ ಹೇಳುವುದಿಲ್ಲ, ಮತ್ತು ಅಕ್ಕಪಕ್ಕ ಮನೆಯಲ್ಲಿ ಇದ್ದರೂ ಕೂಡ ಅವರಿಗೆ ಗೊತ್ತಿರುವುದಿಲ್ಲ, ಹೇಳುವುದಿಲ್ಲ.
ಹ್ಮ್
ಇದು ಆ್ಯಕ್ಚುಲಿ ತಗೊಳ್ಬೇಕು, ಎಲ್ಲರಿಗೂ ಒಂದು ಹೇಳ್ಬೇಕು, ಸಿಕ್ಸ್ಟಿ ಸಿಕ್ಸ್ಟಿ ಪ್ಲಸ್ ಇದ್ದವರಿಗೆ ಆ್ಯಕ್ಚುಲಿ ತಗೊಂಡ್ರೆ ಒಳ್ಳೆಯದು.
ಹ್ಮ್ ಮುಪ್ಪ ಜನ
ಡಿಪಾರ್ಟ್ಮೆಂಟಲ್ಲಿ ಇವರಿದ್ದಾರೆ. ಓಕೆ, ಹೇಗಾಯ್ತು ಇವತ್ತಿನ ಕ್ಯಾಂಪ್?
ಚೆನ್ನಾಗಿತ್ತು.
ಅಂದರೆ ಕ್ಯಾಂಪ್ ಬಗ್ಗೆ ಹೇಳಿ, ನಿಮ್ಮದು ಯಾವ ಡಿಪಾರ್ಟ್ಮೆಂಟ್ ಏನು?
ನಮ್ಮದು ಪ್ರಸಾದ್ ನೇತ್ರಾಲಯ, I department, ಅಲ್ಲಿಂದ ಬಂದಿದ್ದೇವೆ.
ಎಕ್ಸ್
ಚೆನ್ನಾಗಾಯಿತು. ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಟ್ರೀಟ್ಮೆಂಟ್ ಎಲ್ಲ ಒಳ್ಳೆ ಆಯಿತು.
Thank you. ತಪಾಸಣೆ ಮಲ್ತಾರಾ?
ಪೂರ ಆಂಡ್ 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 ಅಂದ್ ಅಂದ್
ಎಡ್ಡೆ ಮಲ್ತಾರಾ? ಉಪಯೋಗ ಆಂಡ?
ಉಪಯೋಗ.
ಮಸ್ತ್ ಎಡ್ಡೆ ಆಂಡ್. ದಾಯೆ ಪನ್ನಗ ಆರೋಗ್ಯ ತಪಾಸಣೆ ಮಲ್ಪರೆಗಿತ್ತುಂಡು. ಎಂಕುಲು ಎಕ್ಸ್ಪೆಕ್ಟೇಷನ್ ಇತ್ತುಜಿ ಈತ್ ಜನ ಆಪೆರ್ ಪಂದ್. ನೂದೆಡ್ದ್ ಮಿತ್ತ್ ಜನ ಆತೆರ್. ಎಡ್ಡೆ ಕಾರ್ಯಕ್ರಮ, ಮಸ್ತ್ ಜನ ಒಟ್ಟು ಸೇರ್ದ್ ಮಲ್ದಿನಂಚಿತ್ತಿನ ಕಾರ್ಯಕ್ರಮ ಬಾರಿ ಪೊರ್ಲಾತುಂಡು. ಇದ ಮುಟ್ಟ ಅಕ್ಕನಕ್ಲ್ನ ಎಫ್ ಬಿ ಐಡ್ ಆಪುನಂಚಿತ್ತಿನ ಯಾನೊಂಜಿ ಫೈಲೇರಿಯಾ ಪಂಡ ಆನೆಕಾಲು ರೋಗದ ಕ್ಯಾಂಪುಗ್ ಪೋವೊಂದಿತ್ತೆ. ಬೊಕ ಉಂದೇ ಒಂಜಿ ಪ್ರೋಗ್ರಾಮ್ ಅಟೆಕ್ ಅಟೆಂಡ್ ಮಲ್ದಿನಿ. ಸೊ ಮಸ್ತ್ ಮಸ್ತ್ ಲಾಯ್ಕ್ ಆತುಂಡು. ಇಂಚಿನ ಒಂಜಿ ಉಚಿತ ಆರೋಗ್ಯ ಸೇವೆ ಕೊರ್ಪುನಂಚಿತ್ತಿನ ನನಲಾತ್ ಕಾರ್ಯಕ್ರಮ ಬರಡ್. ಅಂಚನೆ ಉಚಿತ ಆರೋಗ್ಯ ಸೇವೆ ಒಲ್ಲಾಂಡಲ ನಿಕ್ಲ್ನ ಊರುಡು ಒಲ್ಪಾಂಡಲ ಇತ್ತುಂಡ ದಯಮಲ್ತುದು ಪೋಲೆ ಐತಾ. ಏನ ಬೆನಿಫಿಟ್ ಏನುಂಡು ಅವೆನ್ ಪೂರ ಬಳಕೆ ಮಲ್ತೊನ್ಲೆ ಪಂದ್ ಪಣೊಂದುಲ್ಲೆ. ಅಂಚನೆ ಇನಿತ ಕಾರ್ಯಕ್ರಮ ಮಸ್ತ್ ಜನ ಒಟ್ಟಾದ್ ಮಲ್ದೆರ್. ಅಂಚನೆ ಮಸ್ತ್ ಜನ ಡಾಕ್ಟರ್ಸ್ ಆದಿಪ್ಪು, ಅಂಚನೆ ಅಕುಲು ಸ್ಟಾಫ್ ಸ್ಟೂಡೆಂಟ್ಸ್ ಪೂರ ಬತ್ತಿತ್ತೆರ್. ಎಡ್ಡೆ ವರ್ಕ್ ಮಲ್ದೆರ್, ಎಡ್ಡೆ ಹೆಲ್ತ್ ಚೆಕಪ್ ಆದಿಪ್ಪು, ಪೂರ ಬಾರಿ ಎಡ್ಡೆ ಆತುಂಡು. ಮಾತಕ್ಲ ಎಡ್ಡೆ ಆತುಂಡು ಪಂದ್ ಪಣೊಂದಿತ್ತೆರ್. ಬೊಕ ಮಸ್ತ್ ಖುಷಿ ಆಂಡ್. ಕೆಲವೊಂಜಿ ವಿಷಯಲ್ ಪೂರ ನಮಕ್ ಗೊತ್ತಾಂಡ್. ದಾಯೆ ಪಂಡ ಕೆಲವೊಂಜಿ ವಿಷಯ ಗೊತ್ತಿಪ್ಪಂದಿ ನಮ ನಮ ತೆರಿಯೊಂಡ ಅಡೆ ಪೋಯಿನದಾಗ. ಸೊ ಅವೊಂಜಿ ಕಲ್ತೊಂಡ್ ಒಂಜಿ ವಿಷಯ ತಿಕ್ಕಂಡ. ಅಂಚನೆ ಉಂದು ಕೆಲವಾತ್ ವಿಷ ವಿಚಾರಲ ತಿಕ್ಕಂಡ್. ಕೆಲವುದಕ್ಲೊಟ್ಟುಗು ಪನ್ನಗ ಫ್ರೆಂಡ್ಶಿಪ್ ಆಂಡ್. ಅಂಚಿನ ಒಂಜಿ ಎಡ್ಡೆ ಒಂಜಿ ವಿಷಯ ಪನೊಲಿ. ಅಂಚಾದ್ ನಮ ಏತೆ ಏನನ ಅಚೀವ್ ಮಲ್ಪಡ್, ನಮನ ಆರೋಗ್ಯ ನಮ್ಮ ಕೈಟುಂಡು. ನಿಕ್ಲ್ನ ಆರೋಗ್ಯನ್ ತೂವೊನ್ಲೆ, ಎಡ್ಡೆ ಎಡ್ಡೆ ವಿಚಾರಲೆನ್ ತೆರಿಯೊನ್ಲೆ, ಎಡ್ಡೆ ಎಡ್ಡೆ ಆಹಾರನ್ ಸೇವನೆ ಮಲ್ಪುಲೆ ಪಂದ್ ಮಾತಕ್ಲೆಗ್ಲ ಎಡ್ಡೆ ಆವಡ್. Thank you, thank you for watching.